ಮೂತ್ರ ವಿಸರ್ಜಿಸಿದಾಗ ಮತ್ತು ಮೂತ್ರಕೋಶವನ್ನು ಖಾಲಿ ಮಾಡಿದಾಗ ನಾವು ಆರಾಮದಾಯಕ ಅನುಭವಿಸುತ್ತೇವೆ. ಒಂದು ವೇಳೆ ಮೂತ್ರ ವಿಸರ್ಜನೆ ಮಾಡುವಾಗ ನೋವು ಮತ್ತು ಮೂತ್ರ ಹಾದುಹೋಗುವ ದಾರಿಯಲ್ಲಿ ಉರಿಯುವ ತೊಂದರೆ ಉಂಟಾಗುತ್ತಿದ್ದರೆ ಅದನ್ನು ಆಯುರ್ವೇದದಲ್ಲಿ ಮೂತ್ರಕೃಚ್ಛ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಈ ಒಂದು ವಿಡಿಯೋ ಮೂಲಕ ಮೂತ್ರಕೃಚ್ಛದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೂತ್ರಕೃಚ್ಛವನ್ನು ಆಂಗ್ಲ ಭಾಷೆಯಲ್ಲಿ ಡೈಸುರಿಯಾ ಎಂದು ಕರೆಯಲ್ಪಡುತ್ತಾರೆ ಹಾಗೂ ಯೂರಿನ್ ಇನ್ಫೆಕ್ಷನ್ ಎಂಬ ಪದವು ಸಾಮಾನ್ಯವಾಗಿ ತಾವೆಲ್ಲರೂ ಕೇಳಿದ್ದೀರಾ. ಅತಿಯಾದ ವ್ಯಾಯಾಮ, ದೈಹಿಕ ಶ್ರಮ, ಬಲವಾದ ಮತ್ತು ತೀವ್ರ ಔಷಧಿ, ಒಣ ಆಹಾರ ಪದಾರ್ಥಗಳ ಮತ್ತು ಅತಿಯಾದ ಮದ್ಯಪಾನ ಸೇವನೆ, ಅತಿಯಾದ ಮತ್ತು ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಕುದುರೆ ಇತ್ಯಾದಿ ಪ್ರಾಣಿಗಳ ಬೆನ್ನಿನ ಮೇಲೆ ಸವಾರಿ, ಅನುಪಮಾಂಸ ಸೇವನೆ, ಅತಿಯಾಗಿ ತಿನ್ನುವುದು ಅಥವಾ ಅಜೀರ್ಣತೆ ಮುಂತಾದ ಕಾರಣಗಳಾಗಿವೆ. ಮೂತ್ರಕೃಚ್ಛದ ಲಕ್ಷಣಗಳನ್ನು ನೋಡುವುದಾದರೆ ಮೂತ್ರ ವಿಸರ್ಜನೆಯೊಂದಿಗೆ ನೋವು, ಪದೇ ಪದೇ ಮೂತ್ರ ವಿಸರ್ಜನೆ ಮತ್ತು ಖಾಲಿ ಮೂತ್ರಕೋಶವನ್ನು ಹೊಂದಿದ್ದರೂ ಮೂತ್ರ ವಿಸರ್ಜನೆಯ ಅಗತ್ಯತೆಯ ಭಾವನೆ, ಉರಿಯುವ ಸಂಭಾವನೆ, ಹಳದಿ.